ಭಾರತ ಚಿತ್ರರಂಗ ಒಂದು ರೀತಿಯ ಈ ಚಾಲೆಂಜಿಂಗ್ ಹಂತ ಅಂತ ಏನು ಹೇಳ್ತೀವಿ, ಆ ಘಟ್ಟದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಇವತ್ತು ಚಿತ್ರ ನಿರ್ಮಾಣ ಮಾಡೋದಾಗ್ಲಿ, ಅದನ್ನು ಮುಗಿಸೋದಾಗ್ಲಿ, ಜನಗಳ ಮುಂದೆ ಅದನ್ನು ತಲುಪಿಸೋದಾಗ್ಲಿ, ನಾವೇನು ಅನ್ಕೊಂಡಿದ್ದೀವಿ ಅದನ್ನು ಸಾಕಾರ ಮಾಡೋದು ಅತ್ಯಂತ ಚಾಲೆಂಜಿಂಗ್ ವಿಚಾರ. ಇವತ್ತು ಸಿನಿಮಾ ಅಂದ್ರೇನೆ ತುಂಬ ಚಾಲೆಂಜಿಂಗ್. ನಾನೆಲ್ಲ ಕಡೆ ಹೇಳ್ತೀನಿ, ಇದು ಅತ್ಯಂತ ಕಷ್ಟವಾದ ಕೆಲಸ ಯಾವ್ದಾದ್ರು ಇದ್ರೆ ಸಿನಿಮಾ ಮಾಡೋ ಕೆಲಸ. ಹಾಗಾಗಿ ಇಲ್ಲಿ ಗೆಲ್ಲೋರ್ನ, ಅದಕ್ಕೆ ಎಲ್ಲರನ್ನು ಸ್ಟಾರ್ಸ್ ಅಂತ ಏನಕ್ಕೆ ಕರೀತಾರೆ ಸಿನಿಮಾದಲ್ಲಿ ಗೆಲ್ಲೋರ್ನ ಅಂದ್ರೆ, ಇಷ್ಟು ಚಾಲೆಂಜ್ಗಳನ್ನ ಫೇಸ್ ಮಾಡಿ ಗೆದ್ದು ನಿಲ್ತಾರಲ್ಲ, ಅದಕ್ಕೆ ಸ್ಟಾರ್ಸ್ ಅಂತ ಕರಿತೀವಿ ನಾವು. ಹಾಗಾಗಿ ಈ ಚಿತ್ರದ ಮೂಲಕ ಮೂರ್ನಾಲ್ಕು ಸ್ಟಾರ್ಗಳ ಉದಯ ಆಗ್ತಾ ಇದೆ. ಇಲ್ಲಿ ನಮ್ಮ ನಿರ್ಮಾಪಕರಿರ್ಬೋದು, ಮತ್ತೆ ನಮ್ಮ ಹೀರೋ, ನಾಯಕಿ, ಆಮೇಲೆ ನಮ್ಮ ಡೈರೆಕ್ಟರ್ ಅವರು ನನ್ನ ಜೊತೆ ಕೆಲಸ ಮಾಡಿದವರು ಪ್ರಜ್ವಲ್ ಅಂತೇಳಿ, ಬಹಳ ಸೆನ್ಸಿಬಲ್ ನಿರ್ದೇಶಕ ಅವರು. ಇದು ಎರಡನೆಯ ಸಿನಿಮಾ, ತುಂಬ ಅತ್ಯಂತ ಕಳಕಳಿಯಿಂದ ಸಿನಿಮಾ ಮಾಡೋಂಥ ಹುಡುಗ. ಅದ್ರ ಬಗ್ಗೆ ನಾನು ತುಂಬ ನಿರ್ಮಾಪಕರಿಗೆ ಮೊದಲೇ ಹೇಳಿದ್ದೀನಿ, ಅವನ ಬಗ್ಗೆ ಎಲ್ಲ ಭರವಸೆಗಳನ್ನು ನಾವು ಇಟ್ಕೋಬಹುದು ಅಂತ ಮೊದಲೇ ಹೇಳಿದ್ದೀನಿ ಅವ್ರಿಗೆ ಪರ್ಸ್ನಲ್ ಆಗಿ. ಹಾಗಾಗಿ ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋದೊಂದು ತುಂಬ ನಂಬಿಕೆ. ಅದರ ಜೊತೆಗೆ ಇವತ್ತು ಧ್ರುವ ಸರ್ ಇರ್ಬೋದು ಮತ್ತು ಎಲ್ಲ ನಮ್ಮ ಚಿತ್ರರಂಗದ ಗಣ್ಯರು, ಬಹಳ ಖುಷಿ ಆಯಿತು ಎಲ್ಲರೂ ಕೂಡ ಹೊಸಬರಿಗೆ ಆಶೀರ್ವಾದ ಮಾಡೋದಕ್ಕೆ. ತಾವೆಲ್ಲರೂ ಕೂಡ ಇಷ್ಟೊಂದು ಬಿಜಿ ಸಂದರ್ಭದಲ್ಲೂ ಕೂಡ ಬಂದಿದೆ ಅವರಿಗೆ ಇನ್ಸ್ಪಿರೇಷನ್. ತಾವೆಲ್ಲರೂ ಕೂಡ ಅಥವಾ ನಾವೆಲ್ಲರೂ ಕೂಡ ಈ ರೀತಿ ಬಂದು ಒಂದು ರೆಕಗ್ನೈಸೇಷನ್ ಅನ್ನೋದನ್ನ ಮಾಡೋದಾಗ್ಲೇ ಅವ್ರಿಗೆ ಎಲ್ಲೋ ಒಂದ್ ಕಡೆ ತುಂಬಾ ದೊಡ್ಡ ಇನ್ಸ್ಪಿರೇಷನ್ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. Credit Kumar, ನಾನು ಅದರ ಸ್ಕ್ರಿಪ್ಟ್ ಎಲ್ಲ ಕೇಳಿದ್ದೀನಿ, ನೀವು ಆಗ್ಲೇ ಕಥೆಯೆಲ್ಲ ಹೇಳ್ಬಿಟ್ರಿ ಜನಕ್ಕೆ. ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಈ ಕಾಲಕ್ಕೆ ತಕ್ಕಾಗೆ. ಟೈಟ್ಲು ಕೂಡ ತುಂಬಾ ಅದ್ಭುತವಾಗಿದೆ ಈ ಕಾಲಕ್ಕೆ ತಕ್ಕಾಗೆ. ಸಿನಿಮಾ ಕೂಡ ಹಾಗೆ ಬರುತ್ತೆ, ಸ್ಕ್ರಿಪ್ಟ್ ಅಷ್ಟು ಚೆನ್ನಾಗಿದೆ. ಒಳ್ಳೇದಾಗ್ಲಿ. ಬಹಳ ಕನಸುಗಳನ್ನ ಹೊತ್ಕೊಂಡು ಬಂದಿರುವಂತ ಎಲ್ಲ ಈ ಚಿತ್ರದ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಪ್ರಜ್ವಲ್ ಒಳ್ಳೇದಾಗ್ಲಿ. ಯಾಕೆಂದ್ರೆ ಈ ಸಿನಿಮಾ ಮಾಡೋದಕ್ಕೆ ಅವರು
ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನಾನು ಮೆಸ್ಮರೈಸ್ ಆದೆ. ನಮ್ಮ ಧರ್ಮ ಸರ್ ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ ಈ ಸಿನಿಮಾಗೆ. ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಬ್ಬರು ಹೊಸದಾಗಿ ಲಾಂಚ್ ಆಗ್ತಿದ್ದಾರೆ ಅಂದರೆ ಅವ್ರಿಗೆ ಚಾನ್ಸ್ ಕೊಡುವಂಥ director and also producer, they play a major role. Vagish ಸರ್ಗೆ ಆಲ್ the very best, ಮತ್ತು ಪ್ರಜ್ವಲ್ ಅವ್ರಿಗೆ thank you so much. And ಈ ಸಿನಿಮಾದಲ್ಲಿ ಗೊತ್ತಿಲ್ಲದರ ಕೈಗಳು ತುಂಬ ಜನ ಕೆಲಸ ಮಾಡಿದ್ದಾರೆ. ಈ ಪ್ರೊಡ್ಯೂಸರ್ನ ಹುಡ್ಕೋದಕ್ಕೆ ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ಅವಾಗ ಸಾಥ್ ಕೊಟ್ಟಂತ ನಮ್ಮ ಬಲವೇ ಬನ್ನಿ ಬರ್ರಿ.
ಗಾಬರಿ ಆಗ್ಬಿಟ್ರು ಅವರು.
ಸೊ ನೋಡಿ, ಎಷ್ಟೋ ಜನಕ್ಕೆ ಗೊತ್ತೇ ಆಗಲ್ಲ. ಸೊ ಇವರು ಪ್ರೊಡ್ಯೂಸರ್ ನೋಡ್ಕೋದಕ್ಕೆ ಸಾಕಷ್ಟು ತಿಂಗಳುಗಳು ಕಷ್ಟಪಟ್ಟರು. ಆಮೇಲೆ ಗೊತ್ತಾಯ್ತು ಮ್ಯಾಟ್ರ್ ಏನು ಅಂತ. ಸಿನಿಮಾ ಹೆಸರು ಕ್ರೆಡಿಟ್ ಕುಮಾರ ಅಲ್ವಾ, ಇವ್ರ ಹೆಸರು ಕುಮಾರ, ಅದಕ್ಕೆ ಹುಡುಕಿರೋದು ಅಂತ. ಸೊ ಒಳ್ಳೇದಾಗ್ಲಿ, ಆಲ್ the best. ಈ ಸಿನಿಮಾಗೆ ವಿಶ್ ಮಾಡೋದಕ್ಕೆ ದೊಡ್ಡ ದೊಡ್ಡ ಆಮ್, ಆ, ನಿರ್ದೇಶಕರು ಎಲ್ಲರೂ ಬಂದಿದ್ದಾರೆ. ಮಹೇಂದ್ರ ಸರ್ ಆಗಿರ್ಬೋದು, ನಾಗೇಂದ್ರ ಪ್ರಸಾದ್ ಸರ್ ಆಗಿರ್ಬೋದು, ನಮ್ಮ ಉದಯ ಮೆಹ್ತಾ ಸರ್ ಆಗಿರ್ಬೋದು, ಕಿಟ್ಟಿಯವರಾಗಿರ್ಬೋದು, ನಮ್ಮ ನಿರ್ಮಾಪಕರು ಮತ್ತು ಗೆಳೆಯ ಪ್ರಮೋದ್ ಅವರಾಗಿರ್ಬೋದು, ಎಲ್ಲರೂ ಬಂದು ಮನ್ಸಾರ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹರೀಶನ್ ಒಳ್ಳೇದಾಗಲಿ, ಆಲ್ the very best. ಮತ್ತು ಪಾಯಲ್ ಮೇಡಮ್ ಅವ್ರದ್ದು ನಾನು ಶಾರ್ಟ್ ಮೂವೀಸ್ ನೋಡ್ತಾ ಇರ್ತೀನಿ. ಸೊ ವಂಡರ್ಫುಲ್ ಆ್ಯಕ್ಟಿಂಗ್, ಇಬ್ರು ಚೆನ್ನಾಗಿ ಮಾಡಿದ್ರಿ. ಮುಹೂರ್ತದಲ್ಲಿ ಹೇಳಿದ್ದು ಡೈಲಾಗ್ ನಮ್ಗೆ ಅರ್ಥ ಆಗಿಲ್ಲ, ಕೇಳಿಸ್ಲಿಲ್ಲ. ಸೊ ಇವಾಗ ಸ್ಟೇಜ್ ಮೇಲೆ ಬಂದಾಗ ಹೇಳ್ಬೇಕು. All the best, love you all, Jaya Anjaneya.
Thank you so much sir, thank you.
ನಮ್ಗೆ ಟೈಟಲ್ ಸಾಂಗ್ Credit Kumar ಅಂತ ಟೈಟಲ್ ಸಾಂಗ್. ನಮ್ಮ ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಏನಂದ್ರೆ, ಆ ಇಡೀ ಕಥೆನ ಒಂದೇ ಒಂದು ಸಾಂಗ್ ಅಲ್ಲಿ ಮೂರೇ ನಿಮಿಷ ಸಾಂಗ್, ಮೂರು ನಿಮಿಷಕ್ಕಿಂತ ಜಾಸ್ತಿ ಬೇಡ, ಅದಷ್ಟು ಮೂರೇ ನಿಮಿಷದಲ್ಲಿ ನೀವು ಇಡೀ ಕತೆ ಹೇಳಬೇಕು. ಅಂದ್ರೆ ಕತೆ ಅಂದ್ರೆ ನಮ್ಮ ಕ್ಯಾರೆಕ್ಟರ್ ಹೇಳಬೇಕು, ನಮ್ಮ ನಾಯಕ ನಟಂದ ಏನ್ ಕ್ಯಾರೆಕ್ಟರ್ ಇದೆ, ಕುಮಾರನ್ ಕ್ಯಾರೆಕ್ಟರ್ ಏನಿದೆ ಅದು ಅಷ್ಟನ್ನು ಮೂರೇ ನಿಮಿಷದಲ್ಲಿ ಹೇಳಬೇಕು ಅಂತ ಹೇಳಿದ್ರು. ಅದೇ ಒಂದು ಚಾಲೆಂಜಿಂಗ್ ಆಗಿತ್ತು. ಬಟ್ ಆ ಚಾಲೆಂಜ್ ನಾನು ಒಬ್ಬನ ಕೈಲೇ ಫುಲ್ಫಿಲ್ ಮಾಡೋಕ್ಕಾಗ್ತಾ ಇತ್ತು ಏನೋ ಗೊತ್ತಿಲ್ಲ. ಜೊತೆಗೆ ನಮ್ಮ ಭರ್ಜರಿ ಚೇತನ್ ಅವರು ಇದ್ದಿದ್ರಿಂದ ತುಂಬಾ ಈಸಿಯಾಗಿ ಆ ಚಾಲೆಂಜ್ ಫುಲ್ಫಿಲ್ ಆಯ್ತು ಅಂತ ನನಗನ್ಸುತ್ತೆ. ಇನ್ ಮಿಕ್ಕಿ ಡೈರೆಕ್ಟರ್ ಹೇಳ್ಬೇಕು ನಾವು ಮಾಡಿದ್ವೋ ಇಲ್ವೋ ಅಂತ.
Thank you, thank you sir.
Thank you so much, thank you.
ನಮ್ಮ cinematography
Hello, uh, my name is Vishnu, and uh, uh, sorry, uh, first of all, my Kannada is not that good.
Mike ಸ್ವಲ್ಪ ಹತ್ರ.
So, as to the respect, thanks to the director Prajwal and the producer and uh, hero Harish, Payal, and entire crew. And uh, it's a, a great opportunity to be part of in a Kannada movie, and it's my first movie. And uh, that's all. Thank you.
Thank entry ಕೊಡ್ತಾ ಇದ್ದೀರಾ. ಸಿನಿಮಾ ಬಗ್ಗೆ ಇಷ್ಟು ಕಾಳಜಿ ಇರುವಂತ ನಿರ್ಮಾಪಕರು ಹೆಚ್ಚೆಚ್ಚು ಬೇಕು, ಏನ್ ಹೇಳ್ತೀರಾ?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಮಾಧ್ಯಮದವ್ರಿಗೆ, ಇಲ್ಲಿ ಬಂದಿರ್ತಕ್ಕಂಥ ನನ್ನ ಸ್ನೇಹಿತರಿಗೆ, ಹಿತೈಷಿಗಳಿಗೆ, ಸಂಬಂಧಿಕರಿಗೆ, ನನ್ನ ಕುಟುಂಬದವ್ರಿಗೆ ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾನು ಬ್ಯಾನರ್ ರಿಜಿಸ್ಟ್ರೇಷನ್ ಮಾಡಿದ್ದು ಒಂದೆರಡು ತಿಂಗಳ ಕೆಳಗೆ ಅನ್ಸುತ್ತೆ ಮೋಸ್ಟ್ಲಿ.
ದವನ.
ದವನ ಫಿಲಮ್ಸ್ ಅಂತ ಒಂದು ಬ್ಯಾನರ್ ಮಾಡಿದ್ವಿ. ನನ್ನ ಪ್ಲ್ಯಾನ್ ಇದ್ದಿದ್ದು ಇನ್ನೊಂದು ನಾಲ್ಕೈದು ತಿಂಗಳು ಬಿಟ್ಟು ಒಂದು ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅದಕ್ಕೆ ಅದಕ್ಕೆ ನಮ್ಮ ಅಂಗಡಿ ಶಾಂತಪ್ಪ ಅಂತೇಳಿ ನಮ್ಮ ಶಿಕ್ಷಕರು, ನಮ್ಮ ಹಿತೈಷಿಗಳು, ನನ್ನ ಸ್ನೇಹಿತರು, ಅವ್ರಿಗೆ ನನಗೆ ಬ್ಯಾನರ್ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಮೂಲ ಕಾರಣನೇ ಅವರು. ನಾನು ಸಿನಿಮಾ ಫೀಲ್ಡಿಗೆ ಏನಾದರೂ ಬಂದಿದ್ದೀನಿ ಈ ಕ್ಷೇತ್ರಕ್ಕೆ ಅಂದರೆ ಅದಕ್ಕೆ ಮೂಲ ಕಾರಣ ಅಂಗಡಿ ಶಾಂತಪ್ಪನವರು. ಬ್ಯಾನರ್ ರಿಜಿಸ್ಟ್ರೇಷನ್ ಆಯಿತು. ಒಂದೊಂದು ನಾಲ್ಕೈದು ತಿಂಗಳು ಬಿಟ್ಟು ಒಂದು ಸಿನಿಮಾ ಮಾಡೋಣ ಅಂತ ಕಾಯ್ತಾ ಇದ್ದು, ಒಂದು ಒಳ್ಳೆ ಸ್ಕ್ರಿಪ್ಟ್ ಇರಲಿ ಅಂತ. ನಮ್ಮ ಕುಮಾರ್ ಅಣ್ಣ ಇದ್ದಾರೆ, ನಮ್ಗೆ ಆತ್ಮೀಯ ಸ್ನೇಹಿತರು, ಗೊತ್ತೆಲ್ಲರಿಗೂ ಗೊತ್ತವರು ಸಿನಿಮಾ ಕ್ಷೇತ್ರದಲ್ಲಿ. ಸಡನ್ ಆಗಿ ಒಂದಿನ ಕಾಲ್ ಮಾಡಿ, ಅಣ್ಣ ಬ್ಯಾನರ್ ಮಾಡಿದ್ರಂತಲ್ಲ, ಖುಷಿ ಆಯಿತು, ಒಂದೊಳ್ಳೆ ಸ್ಕ್ರಿಪ್ಟ್ ಇದೆ ಅಂತಂದು. ಏನು ಹೇಳೋಣ ಅಂತಂದು, ಇಲ್ಲ ಹಿಂಗೆ ನಮ್ಮ ಸ್ನೇಹಿತರು ಮಾಡಿದ್ದಾರೆ ಹರೀಶ್ ಅಂತೇಳಿ, ಪ್ರಜ್ವಲ್ ಅಂತ, ಒಂದು ಒಳ್ಳೆ ಸ್ಕ್ರಿಪ್ಟ್ ಇದೆ ಮಾಡೋಣ ನೋಡ್ರಿ ಅಂತ ಅಂದ್ರು. ಒಂದ್ಸರಿ ಮೀಟ್ ಮಾಡಿದ್ವಿ. ನಿಜ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾ, ಅಂದರೆ ಒಂದು ಒಳ್ಳೆ ಸಮಾಜಕ್ಕೆ ಸಂದೇಶ ಕೊಡುವಂಥ ಸಿನಿಮಾ. ಹಾಗಾಗಿ ಈ ಕತೆ ನಾನು ನೋಡಿ ಕೇಳ್ಬಿಟ್ಟು ಇಷ್ಟ ಆಗಿದ್ದು, ಮುಂದೆ ಅಂತೂ ಒಳ್ಳೆ ಸಿನಿಮಾ ಆಗುತ್ತೆ ಅನ್ನೋ ವಿಶ್ವಾಸ ನನಗೆ ಅಥವಾ ನಂಬಿಕೆ ಇದೆ. ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅಂತ ವಿಶ್ವಾಸ ಇದೆ.
ತುಂಬಾ ಒಳ್ಳೇದಾಗ್ಲಿ ಸರ್ ನಿಮ್ಗೆ ಈ ಸಿನಿಮಾ.
Thank
ಎಲ್ರಿಗೂ ನಮಸ್ಕಾರ. ಆ, ನಾನಿವತ್ತು ಇಲ್ಲಿ ಕೂತಿದ್ದೀನಿ ಅಂದರೆ, ಕ್ರೆಡಿಟ್ ಕುಮಾರದಲ್ಲಿ ಒಂದು ಪಾರ್ಟ್ ಆಗಿದ್ದೀನಿ ಅಂದರೆ ಅದಕ್ಕೆ ಮೂರು ಜನ ಕ್ರೆಡಿಟ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಒಂದು ನಮ್ಮ ಪ್ರೊಡ್ಯೂಸರ್ ಸರ್, ನನಗೆ ಇದೊಂದು ಆಪರ್ಚುನಿಟಿ ಮಾಡಿಕೊಟ್ಟಿದ್ದಕ್ಕೆ thank you so much sir. ಆಮೇಲೆ ಪ್ರಜ್ವಲ್ ಸರ್, ಇವ್ರ ಬಗ್ಗೆ ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಆ, ಭೂಮಿ ಪಾತ್ರನ ನಾನು ಕ್ಯಾರಿ ಮಾಡ್ತೀನಿ ಅನ್ನೋ ಅವ್ರ ನಂಬಿಕೆ ಇದೆಯಲ್ಲ, ಅದಕ್ಕೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ಆ ನಂಬಿಕೆನ ಉಳಿಸ್ಕೊಡ್ತೀನಿ ಸರ್ ಡೆಫಿನೆಟ್ಲಿ. ಆ್ಯಂಡ್ ಮತ್ತು ಹರೀಶ್ ಸರ್, ಅವರು ಆ್ಯಕ್ಚುಲಿ ಅವ್ರದ್ದು ಫಸ್ಟ್ ಮೂವಿ, ಬಟ್ ಅವರು ಎಷ್ಟು ಒಳ್ಳೆ ಹ್ಯೂಮನ್ ಬೀಯಿಂಗ್ ಅಂದರೆ, ಅವ್ರು ಬೆಳೆಯೋದಲ್ಲೇ ಇಲ್ಲ, ಓ ಚೆನ್ನಾಗಿ ಮಾಡೋಣಮ್ಮ, ಸಿನಿಮಾ ಚೆನ್ನಾಗಿ ಮಾಡೋಣ ಅಂತ ತುಂಬ well wish, true well wisher ಅಂದರೆ ಹರೀಶ್ ಸರ್ ಅಂತ ಹೇಳ್ಬೋದು. ಆ್ಯಂಡ್ ನೀವೆಲ್ಲ ನೋಡಿರ್ಬೋದು ನನ್ನ ಶಾರ್ಟ್ ಫಿಲಮಲ್ಲಿ, ನನಗೆ ತುಂಬ ಪ್ರೀತಿ ಸಪೋರ್ಟ್ ನೀವು ಕೊಟ್ಟಿದ್ದೀರಾ, ಮೀಡಿಯಾದವರಾಗಲಿ ಟ್ರಾಲ್ ಅವರಾಗಲಿ. ಫಸ್ಟ್ ಡೇಯಿಂದನೇ ನಾನು ಏನೂ ಲೈಕ್ ಸಿನಿಮಾ ಬ್ಯಾಕ್ಗ್ರೌಂಡ್ ಫ್ಯಾಮ್ಲಿಯಿಂದ ಬಂದವಳಲ್ಲ, ಬಟ್ ಅಷ್ಟು ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಆ, ಇದು ಇನ್ನೊಂದು ಸ್ಟೆಪ್ ಹೋಗ್ತಾ ಇದ್ದೀನಿ ಮುಂದೆ, ಅದೇ ಪ್ರೀತಿ ನನ್ನ ಮೇಲೆ ಇರಲಿ, ಆಶೀರ್ವಾದ ನಿಮ್ಮದೆಲ್ಲ ನನ್ನ ಮೇಲೆ ಇರಲಿ. ಆ್ಯಂಡ್ ಬಂದಿರೋ ಗೆಸ್ಟ್ ಎಲ್ಲ ನಮಗೆ ವಿಶ್ ಮಾಡಿ ಆಶೀರ್ವಾದಿಸಿದ್ದಕ್ಕೆ ನಾನು ಅವ್ರಿಗೆ ಸ್ಪೆಷಲ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. Preparation ಅಂದರೆ ಇವಾಗ ವರ್ಕ್ಶಾಪ್ ಅಂತ ಮಾಡ್ತಾರೆ ಸರ್. ಸೊ ಸಿನಿಮಾ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಒಂದು ಸ್ವಲ್ಪ ಟೈಮ್ ವರ್ಕ್ಶಾಪ್ ಮಾಡಿ ಆ, ಆ ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗಬೇಕಲ್ಲ, ಸೊ ವರ್ಕ್ಶಾಪ್ ಅಂತ ಮಾಡ್ತೀನಿ. ಆ, ನಂದು ಕ್ಯಾರೆಕ್ಟರ್ ಹೇಗಿರುತ್ತೆ ಅಂದರೆ, ನನಗೆ ಫಸ್ಟ್ ಸರ್ ಕತೆ ಹೇಳಿದ ತಕ್ಷಣ ತುಂಬ ಇಷ್ಟ ಆಯಿತು ಭೂಮಿ ಪಾತ್ರ. ಯಾಕಂದರೆ ಅವಳು ಒಂಥರ ಮಿಡಲ್ ಕ್ಲಾಸ್ ಹುಡುಗಿ, ಕಷ್ಟ ಸುಖ ತಿಳ್ಕೊಂಡಿರೋ ಹುಡುಗಿ, ಒಂದು ಬ್ಯೂಟಿಷಿಯನ್, ತುಂಬ ಕನ್ಸು ಕಟ್ಕೊಂಡಿರೋ ಹುಡುಗಿ. ಇದು ನನ್ನ ಪಾತ್ರ ಆಗಿರುತ್ತೆ. ಏನು ಸರ್?
ಕ್ರೆಡಿಟ್ ಕೊಡ್ತೀರಾ?
ಕ್ರೆಡಿಟ್ ಆ್ಯಕ್ಚುಲಿ ಅದೇ ಮೂರು ಜನ ಕ್ರೆಡಿಟ್ ಕೊಟ್ಟಿದ್ದೀನಿ ಆಲ್ರೆಡಿ. ನೆಕ್ಸ್ಟ್ ನಮ್ಮ ಸಿನಿಮಾ ನೋಡಿ ನೀವೆಲ್ಲ ಕ್ರೆಡಿಟ್ಸ್ ಕೊಡಬೇಕು. <laughs>
Okay, thank you clarity. ಇನ್ನೊಂದು ಆ ಇನ್ನೋಸೆನ್ಸ್ ಇನ್ನೂ ಅವ್ರು ಕ್ಯಾರಿ ಮಾಡಿದ್ದಾರೆ, ಆ ಶ್ರದ್ಧೆ ಕಾಣುತ್ತೆ ಸರ್. ತುಂಬಾ ಒಳ್ಳೇದಾಗ್ಲಿ ಅಂತ ಹೇಳ್ತಾನೆ ಮಾತು ಶುರು ಮಾಡ್ತೀನಿ. ಸಿನಿಮಾ ಬಗ್ಗೆ ಹೇಳಿ.
ಎಲ್ರಿಗೂ ನಮಸ್ಕಾರ. ಮೊದಲನಾಗಿ ಬಂದಿರೋ ಮಾಧ್ಯಮ ಮಿತ್ರರಿಗೆ, ಗುರು ಹಿರಿಯರಿಗೆ, ಆ, ಈ ಸಿನಿಮಾ ಸ್ಟಾರ್ಟ್ ಆಗಲಿಕ್ಕೆ ಇನ್ನೊಬ್ಬ ವ್ಯಕ್ತಿ ತುಂಬ ಇಂಪಾರ್ಟೆಂಟು, ವಿಕ್ರಮ್ ಕೆ ವೈ ಅಂತ, ಬೆಂಗಳೂರು ಬಾಯ್ಸ್ ಪ್ರೊಡ್ಯೂಸರು. ಅವ್ರಿಗೊಂದು ಬಿಗ್ thanks ಹೇಳಕ್ಕೆ ಇಷ್ಟಪಡ್ತೀನಿ ಬಿಗಿನಿಂಗಲ್ಲಿ.
Credit Kumar.
Credit Kumar. ಇದಕ್ಕಿಂತ ಮುಂಚೆ ಬಾಂಡ್ ರವಿ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದು ತುಂಬ ಒಂದು ನನ್ನ ಲೈಫಲ್ಲಿ ಫೇವ್ರೇಟ್ ಕತೆ ಅಂತ ಅಂದ್ಕೊಂಡಿದ್ದೆ. ಆ ಸಿನಿಮಾನ ತುಂಬ ಚೆನ್ನಾಗಿ ಎಲ್ಲರೂ ಪ್ರೆಸೆಂಟ್ ಮಾಡಿದೆ. ಆ ಸಿ ಆ ವೇದಿಕೆ ಆದ್ಮೇಲೆ ಸಿಗ್ತಿರೋದು ಫಸ್ಟು ಮಾಧ್ಯಮದವ್ರಿಗೆ ಇಲ್ಲೇನೆ. ಮೊದಲನೇದಾಗಿ ಒಂದೇ ಒಂದು ನಿಮಿಷ ನಾನು ಆ ಸಿನಿಮಾ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ. ಆ ಸಿನಿಮಾಗೆ ನೀವೆಲ್ಲ ಕೊಟ್ಟ ಒಂದು ಪ್ರಶಂಸೆಗಳು ಇವತ್ತು ಎರಡನೇ ಸಿನಿಮಾ ಮಾಡೋಕ್ಕೆ ನನ್ನ ಕಾರಣ. ನೀವೆಲ್ಲ ಅವತ್ತು ತುಂಬ ಪ್ರೋತ್ಸಾಹ ಮಾಡಿ ಆ, ಇಲ್ಲಿವರೆಗೂ ಕರ್ಕೊಂಬಂದಿರೋದಕ್ಕೆ ಎರಡನೇ ಸಿನಿಮಾ ಮಾಡ್ತಾ ಇದ್ದೀನಿ. Credit Kumar ಯಾವ ಥರ ಹೇಳೋದು ಅಂದರೆ, ಇವತ್ತಿನ ಜನ್ರೇಷನಲ್ಲಿ ಏನು ನಡೀತಿದೆ, credit cards, E M Is, loans. ಇವತ್ತು ಲಕ್ಷ ತಗೊಳೋನು, ಲಕ್ಷ ಸಂಬಳ ತಗೊಳೋನು ಲೋನ್ ಕಟ್ತವನೆ, ಹತ್ತು ಸಾವಿರ ಸಂಬಳ ತಗೊಳೋನು ಲೋನ್ ಕಟ್ತವನೆ. ಈ ಸೊ ಕೆಲವು ಸಾವು ನೋವು ಎಲ್ಲ ತುಂಬಾಗಳು ತುಂಬ ಸಮಾಜದಲ್ಲಿ ಏನೋ ನಡೀತಾ ಇದೆ. ಬಟ್ ಇದನ್ನ ಅಷ್ಟನ್ನು ಒಂದು ಎಂಟರ್ಟೈನ್ಮೆಂಟಲ್ಲಿ ಒಂದು ಮೆಸೇಜ್ ಹೇಳೋಣ ಅಂತ ಹೊರಟಿರುವಂಥ ಕತೆ. ಈ ಕತೆಗೆ ಹರೀಶೇ ಯಾಕೆ ಬೇಕಾಯಿತು ಅಂದರೆ, ನನ್ನ ಅವರ ಜರ್ನಿ ಒಂದು four five years journey. Cinema ಮಾಡಬೇಕು ಅಂತಲೇ ಪರಿಚಯ ಆಗಿದ್ದು ನನಗೆ. ಫಸ್ಟ್ ಹರೀಶ್ ಪರಿಚಯ ಆಗಿದ್ದು ರಿಪೋರ್ಟರ್ ಆಗಲ್ಲ, ಆರ್ಟಿಸ್ಟ್ ಆಗಿ. ನಾನು ಹರೀಶ್ ಅಲ್ಲಿವ್ರಿಗೆ ಗೊತ್ತೇ ಇರಲಿಲ್ಲ ನನಗೆ. ರಿಪೋರ್ಟರ್ಗೆ ಇದ್ರು, ಸಿಕ್ಕಿದ್ದೆ ಪಬ್ಲಿಕ್ ಟಿವಿ ಟೆರೆಸಲ್ಲೇ. ಬಟ್ ನನಗೆ ಹರೀಶ್ ಅಂತ ಆರ್ಟಿಸ್ಟ್ ಬೀಟ್ ಆಗ್ತಾ ಇರೋದು ಹೋಗು ಅಂತ ಇನ್ನೊಬ್ಬ ಹರೀಶ್ ಅಂತಾನೆ ಕಳಿಸ್ದ, ಅವನು ಗೆಳೆಯನೇ. ಅಲ್ಲಿಂದ ಗೆಳೆತನ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಒಂದು ಎಮೋಷನ್ ಬಾಂಡಿಂಗ್ ಇದೆ. ಈ ಕಥೆನ ಅವ್ರಿಗೋಸ್ಕರ ಅಂತಾನೆ ಮಾಡ್ಕೊಂಡಿರೋದು. ಒಂದು ನ್ಯಾಚುರಲ್ ಸಬ್ಜೆಕ್ಟ್, ಒಂದು ಕ್ಯಾಬ್ ಡ್ರೈವರು ಜೊತೆಗೆ ಅವನೊಬ್ಬ ಕ್ರೆಡಿಟ್ ಮ್ಯಾನ್. ಖಂಡಿತ ಒಂದು ಪ್ರಾಮಿಸ್ ಮಾಡ್ತೀನಿ, ಈ ಸ್ಕ್ರಿಪ್ಟು ನಿಮ್ಮನ್ನ ತುಂಬ ಎಂಟರ್ಟೈನ್ ಮಾಡುತ್ತೆ, ಎಮೋಷನ್ ಮಾಡುತ್ತೆ. ಖಂಡಿತ ಹೋಗ್ಬೇಕಾದ್ರೆ ಕ್ರೆಡಿಟ್ ಕುಮಾರನ ನಿಮ್ಮ ಮನಸ್ಸಲ್ಲಿ ಇಟ್ಕೊಂತೀರ, ಎಲ್ಲರ ಪರ್ಸನ್ ಒಂದ್ಸಲಿ ತೆಗೆದು ನೋಡ್ತೀರ ಒಂದ್ಸಲ. ಆ ಥರ ಒಂದು ಎಮೋಷನ್ ಇರುವಂಥ ಕತೆ. ಆ, ಒಂದು ವಿಶೇಷ ಅಂದರೆ, ನಾವು ಪೋಸ್ಟ್ರಲ್ಲೂ ಕೂಡ ಮೆನ್ಷನ್ ಆಗಿದೆ, ಬಾರ್ಡ್ರಲ್ಲೂ ಐನೂರು ರೂಪಾಯಿ ನೋಟ್ ಇದೆ. ಅದು ಸಿನಿಮಾ ಎಂಡ್ವರೆಗೂ ಕ್ಯಾರಿ ಆಗುತ್ತೆ. ಮನುಷ್ಯ ದುಡ್ಡಿಲ್ದಲೇ ಬದುಕೋಕ್ಕಾಗಲ್ವಲ್ಲ, ಆ ಥರ ಪ್ರತಿಯೊಬ್ಬನ ಜೀವನದಲ್ಲೂ ಒಂದಷ್ಟು ನಡೆದಿರುತ್ತೆ. ಅದೆಲ್ಲನೂ ನೆನಪಿಸುವಂಥ ಕತೆ Credit Kumar. ಆಮೇಲೆ ಇಷ್ಟೊಂದೆಲ್ಲ ನನ್ನ ಬಗ್ಗೆ ವೇದಿಕೆ ಮೇಲೆ ಮಾತಾಡ ನನ್ನ ಗುರುಗಳು ಮಾತಾಡಿದ್ರು, ಧ್ರುವ ಸಾರು, ಬಂದ ಎಲ್ಲ ಗೆಸ್ಟ್ಗಳು ಮಾತಾಡಿದ್ರು, ಅವ್ರಿಗೆಲ್ಲ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಲ್ಲೂ ಅಷ್ಟೇ ನನ್ನ ಗೆಳೆಯರು ತುಂಬ ಜನ ಬಂದಿದ್ದಾರೆ. ನನ್ನ ಸೀನಿಯರ್ ಡೈರೆಕ್ಟರ್ಗಳು, ಮುಗಿಲ್ಪೇಟೆ ಡೈರೆಕ್ಟರ್ ಭರತ್, ಇರುವುದೆಲ್ಲ ಬಿಟ್ಟು ಡೈರೆಕ್ಟರ್ ಕಾಂತ ಕನ್ನಳ್ಳಿ, ಅಂದವಾದ ಡೈರೆಕ್ಟರ್ ಛಲಾ ಅವರು, ಹಾಗೆ ತುಂಬ ಜನ ಬಂದಿದ್ದಾರೆ. ನಮ್ಮ ಪದೇ ಪದೇ ಡೈರೆಕ್ಟರ್ ನಾಗರಾಜ್ ಪೀಣ್ಯ ಅವರು, ತುಂಬ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇದ್ರೆ ನಮ್ಮ ಉತ್ಸಾಹನೂ ಹೀಗೆ ಇರುತ್ತೆ. ಒನ್ಸ್ ಅಗೇನ್ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸು ಕ್ರೆಡಿಟ್ ಕುಮಾರನ್ ಮೇಲೆ ಇರಲಿ. ಇನ್ನು ಜಾಸ್ತಿ ಮಾತಾಡೋದು ತಪ್ಪಾಗುತ್ತೆ. ನೆಕ್ಸ್ಟು ಸಿನಿಮಾನ ಟ್ರೈಲರು ಟ್ರೀಸರಲ್ಲೋ ಮಾತಾಡ್ತೀನಿ. ಇನ್ನು ಒಬ್ಬರ ವಿಶೇಷವಾದ ವ್ಯಕ್ತಿನ ಮರ್ತಿದ್ದೆ, ಧರ್ಮಣ್ಣ. ಒಂದು ಧರ್ಮಣ್ಣ ಬಗ್ಗೆ ಹೇಳ್ಬಿಡ್ತೀನಿ. ತುಂಬ ಅದ್ಭುತವಾದ ಒಂದು ಸಾಂಗ್ ಕಂಪ್ಲೀಟ್ ಆಗಿದೆ ನಮಗೆ. ಒಂದು ಸಾಂಗ್ ಯಾವ ಮಟ್ಟಕ್ಕೆ ಒಂದು ನಮಗೆ ಭರವಸೆ ಕೊಟ್ಟಿದೆ ಅಂದರೆ, ಒನ್ಸ್ ಧ್ರುವ ಸರ್ ಕೇಳಿದಾಗಲೇ ಒನ್ಸ್ ಒನ್ಸ್ ಮೋರ್ ಅಂದರು. ಆ ಥರ ಒಂದು ಅದ್ಭುತವಾದ ಒಂದು ಸಾಂಗ್ ಕೊಟ್ಟಿದ್ದಾರೆ. ಚೇತನ್ ಸರ್ ಅದನ್ನು ತುಂಬ ಚೆನ್ನಾಗಿ ಬರ್ದಿದ್ದಾರೆ. ಇನ್ನೊಂದು ಸಾಂಗ್ ಪ್ರಮೋದ್ ಮರುವಂತೆ ಬರ್ದಿದ್ದಾರೆ, ಅದು ಸಖತ್ತಾಗಿದೆ. ಇನ್ನು ಮಿಕ್ಸಿಂಗ್ ಎಲ್ಲ ನಡೀತಾ ಇದೆ. ಇನ್ನು ಮೂರನೇ ಸಾಂಗು ನಾಗೇಂದ್ರ ಪ್ರಸಾದ್ ಅವರು ಬರೀತಾರೆ. ಧರ್ಮಣ್ಣ ಜೊತೆ ಕೆಲಸ ಮಾಡ್ತಿರೋದು ನಾನು ಆಲ್ರೆಡಿ ತುಂಬ ಹದಿನೈದು ವರ್ಷ ಟ್ರಾವೆಲ್ ಮಾಡ್ಕೊಂಡ್ ಬಂದೀನಿ, ಅಸಿಸ್ಟೆಂಟು ಅಸೋಸಿಯೇಟ್ ಕೋಆರ್ಡಿನೇಟರ್ ಆಗಿ. ಇನ್ನೊಂದು ಹತ್ತು ವರ್ಷದಿಂದ ಧರ್ಮಣ್ಣ ಗೊತ್ತೇನೋ ಅನ್ನೋ ಥರ ಒಂದು ಬಾಂಡಿಂಗ್ ಬೆಳ್ಕೊಂಡಿದೆ. ಈ ಸಿನಿಮಾ ಇಷ್ಟ ಈ ವೇದಿಕೆ ಮೇಲೆ ಕೂತ್ಕೊಳೋ ಕಾರಣ one of the reason Dharmanna, ಮರಿಬಾರ್ದು. ಆಮೇಲೆ ನನ್ನ ನಿರ್ಮಾಪಕರು ವಾಗೀಶ್ ಅವರು ಕತೆ ಕೇಳಿದ ತಕ್ಷಣ ನಾನು ಮಾಡ್ತೀನಿ ಅಂದರು. ಒಂದಷ್ಟು ಟೈಮ್ ತಗೊಂತು ಎಲ್ಲಾನು ಡಿಸಿಷನ್ ಆಗಲಿಕ್ಕೆ. ನಂಬಿದ್ದಾರೆ. ಈ ಸಿನಿಮಾ ನಿಮಗೆ ಒಳ್ಳೇದಾಗುತ್ತಣ್ಣ, ಖಂಡಿತ ಒಳ್ಳೆ ಸಿನಿಮಾ ಮಾಡ್ಕೊಡ್ತೀವಿ. ಇನ್ನೇನು ಹೇಳೋದು,
ಶೂಟಿಂಗ್ ಎಲ್ಲೆಲ್ಲಿ ಅಂತ?
ಶೂಟಿಂಗು ಬ್ಯಾಂಗ್ಳೂರ್ ಒಂದು ಸ್ಕೆಡ್ಯೂಲು, ಚಿಕ್ಕಮಗಳೂರು ಒಂದು ಸ್ಕೆಡ್ಯೂಲು. ಆರ್ಟಿಸ್ಟು ಹರಿಸಿನಪ್ಪ, ಪಾಯಲ್, ಮತ್ತು ಧರ್ಮ, ದ ನಮ್ಮ ಆರ್ಟಿಸ್ಟ್ ಧರ್ಮ ಅವರು, ತಬ್ಲಾ ನಾಣಿ, ತುಕಾಲಿ ಸಂತು, ಚೇತನ್ ದುರ್ಗಾ, ಒಂದಷ್ಟು ಕ್ಯಾಸ್ಟಿಂಗ್ ನಡೀತಾ ಇದೆ. ಇನ್ನು ಮೇಜರ್ ಆಗಿ ಇಷ್ಟು ಜನ ಮಾತ್ರ ಆಗಿದ್ದಾರೆ
ಓಕೆ,
ಗೆಳೆಯರು.
ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲ ಎಲ್ಲೆಲ್ಲಿ ಕೂತಿದ್ದಾರೆ ನಂಗೆ ಕಾಣಿಸ್ತಾ ಇಲ್ಲ, ಹಂಗಾಗಿ ಹರೀಶ್ ಸರ್, ನನ್ ಸೌಂಡೇ ಜಾಸ್ತಿ ಬರ್ತಿದೆ, ಯಾಕಂದ್ರೆ ನಮ್ಮ ಕುಟುಂಬ ಜರ್ನಲಿಸ್ಟ್ಗಳು ನಾವೆಲ್ಲ ಪ್ರತಿಯೊಂದು ಹಂತದಲ್ಲೂ ಸಿನಿಮಾ ರಂಗದಲ್ಲೇ ಇರ್ತೀವಿ, ಆದ್ರೆ ಕ್ಯಾಮ್ರಾ ಹಿಂದೆ ಇರ್ತೀವಿ. ಇವತ್ತು ಕ್ಯಾಮ್ರಾ ಮುಂದೆ ಈ ಸಿನಿಮಾ ಮೂಲಕ ಬರ್ತಾ ಇದ್ದೀರಾ, ತುಂಬಾ ಒಳ್ಳೇದಾಗ್ಲಿ. ಈ ಪಾತ್ರದ ಬಗ್ಗೆ, ಈ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ?
ಫಸ್ಟು ನಿಮಗೆ thank you ಅಷ್ಟು ಜೋಶ್ ಕೊಟ್ಟಿದ್ದಕ್ಕೆ. ಹಿಂದೆ ಇದ್ದು ಯಾವಾಗಲೂ ರೇಗಿಸ್ತಾ ಇದ್ದೆ ನಾನು, ಅಯ್ಯ ಅಯ್ಯ ಹ್ಞೂ ಅಂತ. ಈಗ ಮುಂದೆ ಕೂತಾಗ ಗೊತ್ತಾಗುತ್ತೆ, ಇಲ್ಲಿ ಕೂತ್ರೆ ಅದರದ್ದು ಫೀಲ್ ಹೆಂಗಿರುತ್ತೆ, ಆ ವೈಬ್ಸ್ ಹೆಂಗಿರುತ್ತೆ ಅಂತ. ಸೊ ಇಡೀ ಚಿತ್ರರಂಗ ಈ ಕ್ರೆಡಿಟ್ ಕುಮಾರನ್ಗೆ ಸಪೋರ್ಟ್ ಮಾಡಿದೆ. ಹೆಸರು ಹೇಳ್ತಾ ಹೋದ್ರೆ ತುಂಬ ದೊಡ್ಡ ಪಟ್ಟಿ ಆಗುತ್ತೆ. ಎಲ್ಲರಿಗೂ ಇಲ್ಲಿಂದನೇ ಆ, ಸಾಷ್ಟಾಂಗ ನಮಸ್ಕಾರ. ಯಾಕೆಂದರೆ ಅವರೆಲ್ಲ ಸಪೋರ್ಟ್ ಮಾಡಿ ಬೆನ್ ತಟ್ಟಿದ್ದು ನಮ್ಗಿನ್ನೂ ಜೋಶ್ ಬಂತು. ವಾಗೀಶಣ್ಣ ನಮ್ಮ ಜೊತೆ ಸೇರ್ಕೊಂಡ್ಮೇಲೆ ಇನ್ನಷ್ಟು ಆ, ಗುರಿ ಕಾಣ್ಸೋಕೆ ಶುರುವಾಯಿತು. ಸೊ ಕುಮಾರನಾಗಿ ಆ, ಬಣ್ಣ ಹಚ್ಚಿದ್ದೀನಿ, ಬಣ್ಣದ ಜರ್ನಿ ಶುರು ಮಾಡಿದ್ದೀನಿ. ಸೊ ಹಿಂದೆ ನಾನು ಕೆಲಸ ಮಾಡಿದಾಗ ಎಲ್ಲ ನಂಗೆ ಹೆಂಗೆ ಸಪೋರ್ಟ್ ಮಾಡಿದ್ರಿ ಅದೇ ಥರ ಸಪೋರ್ಟ್ ಮಾಡಿ. ಇದು ಮುಹೂರ್ತ, ಮೊದಲ ಹೆಜ್ಜೆ. ಇಲ್ಲಿ ನಾನೇನೂ ಜಾಸ್ತಿ ಹೇಳುವಂಥದ್ದು ಮಾತಾಡುವಂಥದ್ದು ಇಲ್ಲ. ಬಟ್ ಮುಂದಕ್ಕೆ ನೀವೆಲ್ಲರೂ ಖುಷಿ ಪಡುವಂಥ ಕೆಲಸ ಮಾಡ್ತೀನಿ ಅನ್ನೋ ಭರವಸೆ. ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಫಸ್ಟು ಸಿಟಿ ಕೇಬಲಲ್ಲಿ ಮೇಕಪ್ ಹಚ್ಚಿದಾಗ ಅಂದ್ಕೊಂಡಿದ್ದು ನಾನೊಬ್ಬ ಆರ್ಟಿಸ್ಟ್ ಆಗಬೇಕು ಅಂತ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು, ಹದಿನೈದು ವರ್ಷ ಅಲ್ಲಿಂದ ಇಲ್ಲಿಗೆ ಬರೋದು ತೊಗೊಂಡಿದ್ದೀನಿ. ಸೊ ಫಸ್ಟ್ ಅವಕಾಶ ಕೊಟ್ಟವರು ನನ್ನ ರಾಜಶೇಖರ್ ಸರ್, ಇಲ್ಲೇ ಕೂತಿದ್ದಾರೆ, ಸಿಟಿ ಕೇಬಲಲ್ಲಿದ್ದರು. ಅವ್ರು ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು. ಈ ಹದಿನೈದು ವರ್ಷದ ಹೋರಾಟಕ್ಕೆ ಫಸ್ಟು ಅಡಿಗಲ್ಲು ಹಾಕಿದ್ದವ್ರೆ. ಆ, ಇವತ್ತು ಹದಿನೈದು ವರ್ಷ ಆಗಿದೆ ಇಲ್ಲಿಗೆ ಬರೋಕ್ಕೆ.
ಅಣ್ಣ, ಬರೀ ನಂದು ಅಂತ ಹೇಳಕ್ಕಾಗಲ್ಲ, ಎಲ್ಲರದು. ಅಂದ್ರೆ ಯೂನಿವರ್ಸಲ್ ವಿಚಾರ ಇದು. ಎಲ್ಲರ ಹತ್ರ ಸಾಲ ಇರುತ್ತೆ, ಎಲ್ಲರ ಹತ್ರ ದುಡ್ಡು ಇರುತ್ತೆ, ಅಸೆಟ್ ಇರುತ್ತೆ, ಲಾಸ್ ಇರುತ್ತೆ, ಎಲ್ಲ ಥರದ್ದು ಇರುತ್ತೆ. ಆ, ಅದನ್ನ ತುಂಬಾ ಇವತ್ತಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಏನು ಆಗ್ತಾ ಇದೆ ಅನ್ನೋದನ್ನ ನನಗೆ ಡೈರೆಕ್ಟರ್ ಹೇಳಿದ್ರು. ಅದನ್ನ ಯಾವುದೋ ಒಂದು ಅವಕಾಶ ಸಿಕ್ಕಿದೆ ಅಂತ ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ಹೋಗುವಂತ ಪರಿಸ್ಥಿತಿಲಿ ನಾನು ಇಲ್ಲ, ಇವರು ಇಲ್ಲ, ನಮ್ಮ ತಂಡನೂ ಇಲ್ಲ. ಆ, ಜೋಸೆಫ್ ಸರ್ ಹತ್ರ ಕ್ಲಾಸ್ ತಗೋತಾ ಇದ್ದೀನಿ ನಾನು. ಅವ್ರು ನನ್ನ ಪರ್ಸನಲ್ ಟ್ರೈನ್ ಮಾಡ್ತಾ ಇದ್ದಾರೆ. ಈಗ ಆಲ್ಮೋಸ್ಟ್ ಅಲ್ಲಿ ಒನ್ ಮಂತ್ ಕ್ಲಾಸ್ ಮುಗಿಸಿದ್ದೀನಿ. ಈ ಮುಹೂರ್ತದ ಕಾರ್ಯಕ್ರಮ ಇರೋದ್ರಿಂದ ಲಾಸ್ಟ್ ಒಂದು ಟೆನ್ ಡೇಸ್ ಕ್ಲಾಸ್ ಅಟೆಂಡ್ ಆಗಿಲ್ಲ. ಮತ್ತೆ ಇನ್ನೊಂದು fifteen days twenty days class ಮಾಡ್ತೀನಿ. ಇವರು ನಮ್ಮದು ಒಟ್ಟಿಗೆ ಒಂದಷ್ಟು ವರ್ಕ್ಶಾಪ್ಸ್ ಮಾಡ್ತಿದ್ದಾರೆ ಆಫೀಸಲ್ಲಿ. ಒಂದಷ್ಟು ಸೀನ್ಸ್ ಕೊಡೋದು, ಅದನ್ನ ಅಲ್ಲಿ ಶೂಟ್ ಮಾಡೋದು, ಎಡಿಟ್ ಮಾಡೋದು, ನೀವೇನು ಮಾಡಬೇಕು, ನಾನೇನು ಮಾಡಬೇಕು, ಈ ಥರದ್ದೆಲ್ಲ ಒಂದಷ್ಟು ಕೆಲಸಗಳಾಗ್ತಾ ಇದೆ. ತುಂಬ ತಯಾರಿ ಮಾಡಿಕೊಂಡೆ ಪ್ರಿಪೇರ್ ಆಗಿ ಬರ್ತಾ ಇದ್ದೀವಿ. ಡೈರೆಕ್ಟ್ರು ಆ ಥರದ್ದೆಲ್ಲ ಏನೂ ಪ್ಲಾನ್ ಮಾಡಿಲ್ಲ. ಸ್ಟೆಪ್ಸ್ಗೆ ಮುರಳಿ ಮಾಸ್ಟ್ರು ಬೇಸಿಕ್ ಒಂದಷ್ಟು ಮಾಡೋಣ ಅಂತ ಹೇಳಿದ್ದಾರೆ. ಅದೇ ಟೈಟಲ್ ಟ್ರ್ಯಾಕ್ಗೆ ನಮ್ಮ ಧರ್ಮಣ್ಣ ಹೇಳ್ದಂಗೆ ಅದಕ್ಕೊಂದಷ್ಟು ಏನೋ ಮಾಡೋಣ ಅಂತ ಹೇಳಿದ್ದಾರೆ. ಫೈಟ್ಸ್ ಏನೋ ಪ್ಲಾನ್ ಮಾಡಿಲ್ಲ, ಅದು ನ್ಯಾಚುರಲ್ ಆಗಿ ಇರಬೇಕು ಅಂತ ಅದನ್ನ ಅವ್ರು ಹೇಳಿದ್ದಾರೆ.
ಆಕ್ಷನ್ ಪ್ರತಿ ಸೀನಲ್ಲೂ ಇರುತ್ತೆ ಅಣ್ಣ ಬದುಕಿನ ಜೊತೆಗೆ. ಹಾ.
ಆ ಡೈಲಾಗ್.
ಸೊ ಆ ಹೋರಾಟಕ್ಕೆ ನಾನು ರೆಡಿ ಆಗ್ತಾ ಇದ್ದೀನಿ. ಚೆನ್ನಾಗಿ ಶಾರ್ಪಾಗಿ ಕೊಡ್ತಾರೆ, ಶಾರ್ಪಾಗಿ ಕೊಡ್ತಾರೆ. ಅಣ್ಣ, ಇದೊಂದು ಜರ್ನಿ, ಇದೊಂದು ಅನುಭವ ಬೇಕಿತ್ತು. ಇಲ್ಲಾಂದ್ರೆ ನನ್ನ ಲೈಫ್ ಇನ್ಕಂಪ್ಲೀಟ್ ಆಗ್ತಾ ಇತ್ತು ಅಂತ ಅನ್ಸ್ತದೆ. ಯಾಕಂದ್ರೆ ಅಲ್ಲೇ ಇದ್ಕೊಂಡು ನಾನು ಹಂಗೆ ಓಡಾಡ್ತಾ ಇದ್ದಿದ್ರೆ ಅಲ್ಲಿ ಆರ್ಭಟ ಇತ್ತು, ಅಬ್ಬರ ಇತ್ತು, ಪ್ರೀತಿ ಇತ್ತು, ಎಲ್ಲ ಇತ್ತು. ಆದ್ರೆ ಈ ಎಕ್ಸ್ಪೀರಿಯನ್ಸು ಲೈಫಲ್ಲಿ ಬೇಕಿತ್ತು. ಇಲ್ಲಾಂದ್ರೆ ಒಂದು ಲಾಸ್ಟ್ ಟೈಮ್ಗೆ ಅಯ್ಯೋ ಮಾಡಿದ್ರೆ ಚೆನ್ನಾಗಿರ್ತಿತ್ತೇನೋ ಆ ಥರ ಇಲ್ಲ. ನಾನು ಧೈರ್ಯ ಮಾಡದೆ ಬಂದೆ. ನನ್ನ ನಿರ್ಮಾಪಕರು ಕೈ ಹಿಡ್ಕೊಂಡ್ರು, ನನ್ನ ನಿರ್ದೇಶಕರು ನನ್ನ ನಂಬಿದ್ರು, ಮಾಡ್ತಾರೆ ಅಂತ. ಇದೆಲ್ಲದಕ್ಕೂ ಧರ್ಮಣ್ಣ ಜೊತೆ ಆದ್ರು ಅವರು ಯಾವಾಗಂದ್ರೆ ನಾವಿಬ್ರು ಸ್ವಲ್ಪ ಪ್ಯಾನಿಕ್ ಆದ್ರೂ ಅವ್ರ ಅನುಭವದಿಂದ ನಮ್ಮನ್ನ ತಿದ್ದುತ್ತಾರೆ. ಹಂಗಲ್ಲ, ಸ್ವಲ್ಪ ಕಾಮಾಗಿರಿ, ಆರಾಮಾಗಿರಿ, ಟೈಮ್ ತಗೊಳ್ಳಿ, ಆಗತ್ತೆ, ಕೂಲಾಗಿರಿ ಅಂತ. ಸೊ ಆ ಒಂದು ಪಾಸಿಟಿವ್ ಎನರ್ಜಿ ನಮ್ಮನ್ನ ತುಂಬಾ ಸಲ ಡ್ರೈವ್ ಮಾಡಿದೆ. ಅದ್ರ ಜೊತೆಗೆ ಈಗ ನಮ್ಮ ಡೈರೆಕ್ಟರ್ ಹೇಳಿದ್ರು, ಅದನ್ನ ಮತ್ತೆ ರಿಪೀಟ್ ಮಾಡಿದ್ರೆ ತಪ್ಪಾಗುತ್ತೆ. ನನ್ನೆಲ್ಲ ಡೈರೆಕ್ಟರ್ಸು ಸರ್ ಯಾರ್ಯಾರು ಹೇಳಿದ್ರು ಅಷ್ಟೂ ಜನ ಡೈರೆಕ್ಟರ್ಸು ನಮಗೆ ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ ಅಣ್ಣ. ಲಾಸ್ಟ್ ಆಗಿ ಇನ್ನೊಂದು ಮಾತು, ಇಲ್ಲಿ ಬಂದಿರೋರ್ಗೆಲ್ಲರಿಗೂ ಡಬಲ್ thanks, thank you. ನಿಮ್ಮ ಲವ್ ಸಪೋರ್ಟ್ ಹೀಗೆ ಇರಲಿ. ಎಸ್ಪೆಷಲಿ ಕನ್ನಡದ ಪ್ರತಿ ಟೆಕ್ನಿಷಿಯನ್ನು, ಪ್ರತಿ ಕಲಾವಿದ ನಮಗೆ ಯಾವುದೇ ರೀತಿಯಲ್ಲಿ ಕೊಡುಗೆ ಕೊಟ್ಟಿದ್ದಾರೆ. ಈ Credit Kumar ಆಗೋದಕ್ಕೆ ನಿಜವಾಗ್ಲೂ ಕನ್ನಡ ಚಿತ್ರರಂಗದ ಎಲ್ಲ ಗಣ್ಯರು ಕಾರಣ. ಅವರೆಲ್ಲರಿಗೂ ನಮ್ಮ ವೇದಿಕೆ ಮುಖಾಂತರ ನಮ್ಮ ಇಡೀ ತಂಡದ ಪರವಾಗಿ ಅವ್ರಿಗೆ thanks ಹೇಳ್ತೀನಿ. ಹೆಸರು ಹೇಳಿದ್ರೆ ತುಂಬಾ ಪಟ್ಟಿ ದೊಡ್ಡದಾಗತ್ತೆ ಅಂತ ನಾನು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಎಲ್ಲರಿಗೂ ಇಲ್ಲಿಂದನೇ ಕೈ ಮುಗಿತಾ ಇದ್ದೀನಿ. Thank you. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಒಳ್ಳೆ ಸಿನಿಮಾ ಮಾಡ್ತೀವಿ, ನಿಮ್ಮನ್ನ ನಗಿಸ್ತೀವಿ, ಖುಷಿ ಪಡಿಸ್ತೀವಿ. Thank you.
Thank you sir ತುಂಬಾ.
ನನ್ನ ಒಂದು ಪ್ರಾಜೆಕ್ಟ್ಗೂ ಮತ್ತೆ ಈ ಪ್ರಾಜೆಕ್ಟ್ಗೂ ಹಿಂದೆ ನಿಂತು ಸಪೋರ್ಟ್ ಮಾಡ್ತಾರಂತ ಅಣಜಿ ನಾಗರಾಜ್ ಅವರು ಅವಾಗಿಂದ ಕರಿತಾ ಇದೀವಿ, ಅವ್ರು ಬರಲೇ ಇಲ್ಲ ಸ್ಟೇಜ್ ಮೇಲೆ. ಅವ್ರು ಹಾಯ್ ಹೇಳಕ್ಕೂ ಸಿಕ್ಲಿಲ್ಲ. ಇಲ್ಲೇ ಇದ್ದಾರೆ ಅಂತ ಅನ್ಕೊಂತೀನಿ ನಾನು.
ಇಲ್ಲ,
ಇದರ ಕೊಟ್ಬಿಟ್ರ?
ಕಾಣ್ತಾ ಇಲ್ಲ. ನಾನಂತೂ ಒಂದು ಹದಿನೈದು ಸಲ ಕರೆದೆ ಅವ್ರನ್ನ ವೇದಿಕೆ ಮೇಲೆ. ಇರ್ಲಿ.
ಸರಿ, ಓಕೆ. ನಮ್ಮ ಇಡೀ ತಂಡದ ಕಡೆಯಿಂದ ಅವ್ರಿಗೂ ಒಂದು ಸ್ಪೆಷಲ್ thanks ಹೇಳ್ತೀವಿ ಅಣಜಿ ನಾಗರಾಜ್ ಅವರು.
ಓಕೆ, ಮಾಡ್ಬೇಕಂತ ಸಾಕಷ್ಟು ಸ್ನೇಹಿತರ ಬಳಗ ಎಲ್ಲ ಬಂದಿದ್ದೀರಾ, ಎಲ್ರಿಗೂ ಅನುವು ಮಾಡ್ಕೊಡ್ತೀನಿ. ಮೊದಲು ಒಂದು ಫೋಟೋ ಆಪರ್ಚುನಿಟಿ ಮುಗಿದು ಬಿಡ್ಲಿ.